ಹಾಯ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮನೇಲಿ ಯಾವ ಥರ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಡೆಕೋರೇಷನ್ಗೆ ಅಂತ ಚೆಂಡು ತರಿಸಿದ್ವಿ, ಅದನ್ನೆಲ್ಲ ಸರಿತಾ ಕೂತಿದ್ದಾರೆ ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ ಎಲ್ಲ ಸರಿತಾ ಕೂರ್ತಿದ್ದಾರೆ. ಅದ್ರ ಮಧ್ಯೆ ನನ್ನ ಮಗ ನೋಡಿ ಯಾವ ಥರ ಆಡ್ತಿದ್ದಾನೆ ಅಂತ, ಎಲ್ಲ ಕಿತ್ತು ಕಿತ್ತು ಬಿಸಾಕ್ತಿದ್ದ. ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಬಂದೆ, ದೇವ್ರನ್ನೆಲ್ಲ ರೆಡಿ ಮಾಡಬೇಕು ಅಂತ ನಾನು ಸ್ನಾನ ಮಾಡ್ಕೊಂಬಂದೆ. ಆಗಲೇ ನನ್ನ ಕಸಿನ್ನು ರೆಡಿ ಮಾಡ್ತಾಯಿದ್ರು. ಆಮೇಲೆ ನಾನು ನನ್ನ ಮಗನ ಎತ್ಕೊಂಡೆ, ಅವನು ಸ್ವಲ್ಪ ರಗಳೆ ಮಾಡ್ತಾಯಿದ್ದ. ಯಾವಾಗಲೂ ಅದೇ ಥರನೇ ಅವನು ಸ್ವಲ್ಪ ರಗಳೆ ಮಾಡ್ತಾಯಿದ್ದ. ಅವನನ್ನು ಸಮಾಧಾನ ಮಾಡಿದೆ. ಮತ್ತು ಅವಳು ನೀಟಾಗಿ ರೆಡಿ ಮಾಡ್ತಾ ಇದ್ಲು. ಅಷ್ಟೊತ್ತಿಗೆ ನನ್ನ ಮೈದುನ ಪೂಜೆ ಸ್ಟಾರ್ಟ್ ಮಾಡಿದರು, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು ನೈಟೇನೆ. ನಾನಿಲ್ಲಿ ದೇವರಿಗೆ ಮುಖಕ್ಕೆ ಅಲಂಕಾರ ಎಲ್ಲ ಮಾಡ್ತಾಯಿದ್ದೀನಿ. ಐಲೈನರ್ ಇಟ್ಕೊಂಡು ನೀಟಾಗಿ ಐಬ್ರೋಸ್ ಎಲ್ಲ ನೀಟಾಗಿ ಬರ್ಕೊಳ್ತಾ ಇದ್ದೀನಿ. ದೇವ್ರ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಮಡಿಯಿಂದ ಇದ್ರೂ ಸಾಲಲ್ಲ, ಭಯ ಆಗ್ತಾನೇ ಇರುತ್ತೆ. ನೆಕ್ಸ್ಟು ಇಲ್ಲಿ ಕಳಶ ಇಡೋಕ್ಕೋಸ್ಕರ ನಮ್ಮ ಅತ್ತೆ ರಂಗೋಲಿ ಬಿಡ್ತಾಯಿದ್ರು. ಇಲ್ಲಿ ನನ್ನ ಮೈದುನ ಪೂಜೆ ಮಾಡ್ತಾಯಿದ್ರು. ನನ್ನ ಮಗ ಆ ಕಡೆ ಈ ಕಡೆ ತಿರುಗಾಡ್ತಾನೇ ಇದ್ದ. ಇಲ್ಲಿ ನಮ್ಮ ಅಣ್ಣ ನಮ್ಮ ಮನೆಯವರು ಇಲ್ಲಿದ್ದಾರೆ. ನಾನು ರೆಡಿ ಮಾಡ್ತಾಯಿದ್ದೆ ದೇವ್ರನ್ನ. ಅಷ್ಟೊತ್ತಿಗೆ ಅವ್ರು ಕೂತ್ಕೊಂಡು ನೋಡ್ತಾಯಿದ್ರು, ಯಾವ ಥರ ಮಾಡ್ತೀರಾ ಏನು ಅಂತ. ಫೇಸ್ ತೋರಿಸಿ ಅಂದರೆ ತೋರಿಸಲ್ಲ ತೋರಿಸಲ್ಲ ಅಂತ ಹೇಳ್ತಾಯಿದ್ರು. ನೆಕ್ಸ್ಟು ನಾನು ನನ್ನ ಪಾಡಿಗೆ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಈ ಲಿಪ್ಸ್ಟಿಕ್ನ ನಾನು ದೇವರಿಗೆ ಇಟ್ಬಿಟ್ಟಿದ್ದೀನಿ ಇಯರ್ಲಿ, ನಾನೇನು ಯೂಸ್ ಮಾಡಲ್ಲ. ನೆಕ್ಸ್ಟು ನಮ್ಮನೇಲಿರೋ ಲಕ್ಷ್ಮಿ ಫೋಟೋನ ಯಾವಾಗಲೂ ಇಡ್ತೀವಿ ನಾವು, ಅದನ್ನು ನಮ್ಮ ಅತ್ತೆ ಇಟ್ಟರು. ಇವನಿಗೊಂದು ಬಾಳೆ ಎಲೆ ಕೊಟ್ಟರೆ ಅದರಲ್ಲೇ ಆಟ ಆಡ್ತಿದ್ದ. ಟೈಮ್ ಅಲ್ಲೇ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಇನ್ನು ರೆಡಿ ಆಗಿತ್ತು ದೇವ್ರನ್ನೇ ದೇವ್ರನ್ನೆಲ್ಲ ಆವಾಗಲೇ ರೆಡಿ ಮಾಡಿದ್ವಿ ನಾವು. ವರಮಹಾಲಕ್ಷ್ಮಿ ವ್ರತದ ಮುಖ್ಯ ಗುರಿಯೇ ಲಕ್ಷ್ಮೀ ದೇವಿಗೆ ಪ್ರಾಮಾಣಿಕವಾಗಿ ಪ್ರಾರ್ಥನೆಗಳನ್ನು ನೀಡುವುದು. ಹಿಂದೂ ಪುರಾಣಗಳಲ್ಲಿ ಲಕ್ಷ್ಮೀ ದೇವಿಯು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ. ಲಕ್ಷ್ಮಿ ಎಂದರೆ ಶುದ್ಧತೆಯ ಸಂಕೇತ. ಸೊ ತುಂಬ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಮತ್ತು ನೀಟ್ ಆಗಿ ಕೂಡ ಮಾಡಬೇಕಾಗುತ್ತೆ. ಎಷ್ಟು ಮಾಡಿದ್ರೂ ಕಮ್ಮಿನೇ. ಒಬ್ಬೊಬ್ಬರು ಅವ್ರ ವ್ಯೂ ಪಾಯಿಂಟಲ್ಲಿ ಯಾವ ಥರ ಚೆನ್ನಾಗಿರುತ್ತೆ ಆ ಥರ ಮಾಡ್ತಾರೆ. ಮನಸ್ಸಲ್ಲಿ ಭಕ್ತಿ ಇರಬೇಕು, ಮಾಡೋ ಕೆಲಸದಲ್ಲಿ ಶುದ್ಧತೆ ಇರಬೇಕು ಅಷ್ಟೆ. ಇಂಥ ಹಬ್ಬಗಳಲ್ಲೆಲ್ಲ ಅನಿಸುತ್ತೆ ನಾವೆಷ್ಟು ಪುಣ್ಯವಂತರು ಅಲ್ವಾ, ಹಿಂದೂ ಆಗಿ ಹುಟ್ಟಿದ್ದಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ. ಎಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು, ಬೇಡ್ಕೋಬೋದು ಅಲ್ವಾ. ನೆಕ್ಸ್ಟು ಆವಾಗಲೇ ಬೆಳಕೆಲ್ಲ ನೀಟಾಗಿ ಬಿಟ್ಟಿತ್ತು. ರಂಗೋಲಿ ಎಲ್ಲ ಹಾಕಿದರು. ನನ್ನ ಕಝಿನೇ ರಂಗೋಲಿ ಹಾಕಿದ್ದು, ತುಂಬ ಚೆನ್ನಾಗಿ ಹಾಕಿದ್ಲು ರಂಗೋಲಿನ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ಅಂತ ಅಂಗಡಿ ಮುಂದೆ ಹಾಕಿದರು.
ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು ಅಷ್ಟೇ ಆವಾಗಿನ್ನೂ. ಆಗಲೇ ನಮ್ಮ ಪೂಜೆ ಎಲ್ಲ ಮುಗ್ದೋಗಿತ್ತು. ಮೇಲೇನು ಮನೆ ಮೇಲೇನು ಅಲಂಕಾರ ಮಾಡಿರಲಿಲ್ಲ, ಜಸ್ಟ್ ಕೆಳಗಡೆನೇ ಹೂವೆಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕಿದ್ವಿ. ತುಳಸಿ ಕಟ್ಟೆ ಎಲ್ಲ ನಾನೇ ಹೂವೆಲ್ಲ ಹಾಕಿದ್ದು, ತುಳಸಿ ಕಟ್ಟೆಗೆಲ್ಲ ನಾನೇ ಹಾಕಿದ್ದು ಹೂವನ್ನ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತೀವಿ, ಆದರೂ ಕೆಲಸಗಳು ಮುಗಿಯಲ್ಲ. ಅದೇ ಗ್ಯಾಪಲ್ಲಿ ಅಡುಗೆಗಳನ್ನ ಕೂಡ ಮಾಡ್ಕೊಂಡ್ವಿ. ಎಲ್ಲರೂ ನೀಟಾಗಿ ರೆಡಿ ಆಗಿಬಿಟ್ಟು ಒಬ್ಬೊಬ್ಬರೇ ದೇವ್ರಿಗೆ ಪೂಜೆ ಮಾಡಿದ್ವಿ. ಒಬ್ಬೊಬ್ಬರೇ ದೇವ್ರಿಗೆ ಪೂಜೆ ಮಾಡಿದ್ವಿ ನಾವೆಲ್ಲರೂ ಅಷ್ಟೇ. ಅಷ್ಟೊತ್ತಿಗೆ ನನ್ನ ಮಗ ಆಲ್ರೆಡಿ ಏಳ್ತಾ ಇದ್ದ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಆಲ್ರೆಡಿ ನನ್ನ ಮಗ ಏಳ್ತಾ ಇದ್ದ ಮೇಲಿಂದ. ನಮ್ಮ ಮಾವ ಎತ್ಕೊಂಬಂದರು ಅವನನ್ನು. ಅವನು ದೇವರು ನೋಡಿದ ತಕ್ಷಣ ಅವನಿಗೆ ಎಷ್ಟು ಖುಷಿ ಆಯಿತು ಅಂದರೆ ಅವನು ರಗಳೇನೆ ಮಾಡಲಿಲ್ಲ. ಆವಾಗಲಿಂದನೂ ಕೈ ಮುಗಿತಾ ಇದ್ದ. ಅವನಿಗೆ ದೇವರು ಅಂದರೆ ತುಂಬ ಇಷ್ಟ. ಎಲ್ಲಿ ಒಂದು ದೇವಸ್ಥಾನ ಸಿಕ್ಕಿದರೂ ಸಾಕು ಅಲ್ಲೇ ಇರೋಣ ಅಂತಾನೆ, ಅಷ್ಟೊಂದು ಇಷ್ಟ ಅವನಿಗೆ ದೇವರು ಅಂತ. ಇವ್ರು ನಮ್ಮ ಅತ್ತೆ, ಅವರು ಪೂಜೆ ಮಾಡಿದರು. ನಾನು ಅವನನ್ನು ಅವನಿಗೆ ಗಂಟೆ ಕೊಟ್ಬಿಟ್ಟು ಕೈಲಿ ಊದ್ಗಡ್ಡಿ ಇಟ್ಕೊಂಡು ಪೂಜೆ ಮಾಡಿಸ್ತಿದ್ದೆ. ಅವನಿಗೆ ತುಂಬ ಇಷ್ಟ ಪೂಜೆ ಮಾಡೋದು. ಸಖತ್ ಆ್ಯಕ್ಟಿವ್ ಆಗಿಬಿಟ್ಟ. ಅವನಿಗೆ ಆ ದೇವರು ನೋಡಿ ತುಂಬಾ ಖುಷಿ ಆಗಿಬಿಡ್ತು. ಜೇ ಜಿ ಜೇ ಜಿ ಅಂದ್ಕೊಂಡು ಪೂಜೆ ಮಾಡೇ ಮಾಡ್ದ. ಅದ್ರ ಮಧ್ಯೆ ಹಾಡು ಬೇರೆ ಹೇಳ್ತಾನೆ ಅವನು, ಮಂತ್ರ ಹೇಳ್ತಾನೆ. ಅವನ ಬಗ್ಗೆ ಒಂದು ವೀಡಿಯೋ ಮಾಡಿ ನಾನು ಹಾಕೇ ಹಾಕ್ತೀನಿ. ಇವಳು ನನ್ನ ಕಝಿನ್ನು, ಅವಳು ಕೂಡ ಪೂಜೆ ಮಾಡಿದ್ಲು. ರಿಯಲ್ ತಾವರೆ ಹೂವು ಒಂದು ಸಿಕ್ಕಲಿಲ್ಲ ನನಗದು, ತುಂಬ ಬೇಜಾರಾಯಿತು ಆ್ಯಕ್ಚುಲಿ, ಸಿಗಲಿಲ್ವಲ್ಲ ಅಂತ. ಇಲ್ಲಿ ನೋಡಿ, ಇವ್ರು ನಮ್ಮಮ್ಮ, ಅವರು ನನ್ನ ಪಾಪುನ ಎತ್ಕೊಂಡಿದ್ದಾರೆ. ಇವ್ನು ನಮ್ಮ ಅಣ್ಣ. ವರಮಹಾಲಕ್ಷ್ಮಿ ವೃತ್ತದ ಬುಕ್ ಅದೇ ಥರ ಸ್ವಲ್ಪ ಓದಿದೆ ನಾನು ಕುತ್ಕೊಂಡು. ಅದರಿಂದ ಏನು ಯೂಸು ಅಂತ, ಯೂಸ್ ಅಂತ ಏನಿಲ್ಲ, ಬಟ್ ಓದಿದರೆ ತುಂಬ ಒಳ್ಳೆಯದು ಅಂತ ಓದಬೇಕು. ಅವತ್ತು ಸ್ವಲ್ಪ ಟೈಮ್ ಒಂದು ಒಂದು ಗಂಟೆ ಓದಿದೆ ಅಷ್ಟೇ ನಾನು, ಜಾಸ್ತಿ ಓದಲಿಲ್ಲ. ನೆಕ್ಸ್ಟು ನಮ್ಮಮ್ಮ ನಮ್ಮ ತವ್ರ ಮನೆ ಕಡೆಯಿಂದ ನನಗೆ ಬಾಗಿನ ತಂದಿದ್ದರು. ಸ್ಯಾರಿ ತರೋಕ್ಕೆ ನಿನಗೆ ನಾನು ತಂದಿದ್ದು ಇಷ್ಟ ಆಗಲ್ಲ ಅಂದ್ಕೊಂಡು ಅಮೌಂಟೇ ಕೊಟ್ಟರು. ಅವತ್ತೇ ಬಾಗಿನ ಪೂಜೆನೂ ಮಾಡಿದ್ವಿ, ಲಕ್ಷ್ಮಿ ಮುಂದೆಯೇ ಇಟ್ಟು ಬಾಗಿನ ಪೂಜೆನೂ ಮಾಡಿದ್ವಿ. ಆವಾಗಲೇ ಬಾಗಿನ ಕೊಟ್ಟರು ನನಗೆ. ಹಿಂದಿನ ಕಾಲದಲ್ಲಿ ನಾಗರ ಪಂಚಮಿ ದಿನ ತಂಗಿಯವರು ಅಣ್ಣರಿಗೆ ರಾಖಿ ಕಟ್ಟಿದರೆ ಅದಕ್ಕೆ ರಿಟರ್ನ್ ಗಿಫ್ಟು ಅಂತ ಬಾಗಿನ ಏನನ್ನಾದರೂ ಕೊಡಬೇಕಲ್ಲ ತಂಗಿಯವರಿಗೆ ಅಂತ ಬಾಗಿನ ಕೊಡ್ತಾಯಿದ್ರಂತೆ. ಇವಾಗಿನ ಕಾಲದ ಥರ ಅಮೌಂಟ್ ಆಗಲಿ ಸೀರೆ ಆಗಲಿ ಕೊಡ್ತಾ ಇರಲಿಲ್ವಂತೆ, ಬಾಗಿನ ಕೊಡ್ತಾಯಿದ್ರಂತೆ.
ಸೀರೆ ಅಂದರೆ ಬಾಗಿನಲ್ಲೇ ಇಟ್ಟು ಕೊಡ್ತಾಯಿದ್ರಂತೆ. ಇವಾಗಿನ ಥರ ಅಮೌಂಟೆಲ್ಲ ಅವಾಗ ಕೊಡ್ತಾ ಇರಲಿಲ್ವಂತೆ ನನಗೆ ಗೊತ್ತಿರೋ ಪ್ರಕಾರ. ಸಹೋದರಿಗೆ ಏನನ್ನಾರು ನೀಡಿ ಬಾಂಧವ್ಯ ಹೆಚ್ಚಿಸ್ಕೊಳ್ಬೇಕು ಅಂದ್ಕೊಂಡು ಬಾಗಿಣನ ಪ್ರಾರಂಭ ಮಾಡಿದ್ರಂತೆ. ನೆಕ್ಸ್ಟು ಸಂಜೆಗೆ ಕುಂಕುಮ ಕರಿಯೋಕ್ಕೆ ಎಲ್ಲರ ಮನೆಗೂ ಹೋಗಿದ್ದೆ. ಒಂದು ಹನ್ನೆರಡು ಜನನ ಕರೆದಿದ್ದೆ. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಆವಾಗ ನಾನು ಈ ಸ್ಯಾರಿ ಹಾಕಿದ್ದೆ, ಪಿಂಕ್ ಕಲರ್ ಸ್ಯಾರಿ ಹಾಕಿದ್ದೆ. ನೆಕ್ಸ್ಟು ಒಬ್ಬೊಬ್ಬರಾಗೆ ಬಂದರು, ಅವರಿಗೆ ಎಲ್ಲರಿಗೂ ಕುಂಕುಮ ಕೊಟ್ಟೆ ನಾನು. ಮದುವೆ ಆಗಿರೋ ಹೆಣ್ಮಕ್ಳು ಅಂದರೆ ಅವರಿಗೆ ಅರಿಶಿನ ಕುಂಕುಮನೇ ಶ್ರೇಷ್ಠ. ಅದನ್ನು ಬಿಟ್ಟು ಅವರು ಯಾವುದಕ್ಕೂ ಹೆಚ್ಚಾಗಿ ಆಸೆ ಪಡಲ್ಲ ಅಲ್ವಾ? ಅದ್ರ ಜೊತೆ ನಾನು ಅಕ್ಷತೆ ಕೂಡ ಮಾಡಿಟ್ಕೊಂಡಿದ್ದೆ, ಅದನ್ನು ಕೊಟ್ಟೆ. ರಿಟರ್ನ್ ಗಿಫ್ಟ್ ಅಂತ ತುಂಬ ಎಕ್ಸ್ಪೆನ್ಸಿವ್ ಗಿಫ್ಟ್ ಏನು ತಂದಿರಲಿಲ್ಲ ನಾನು. ಮಾಮೂಲಿ ಎಲ್ಲರೂ ಯಾವ ಥರ ತಾಂಬೂಲ ಕೊಡ್ತಾರೆ ಅದೇ ಥರನೇ ನಾನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ. ಫಸ್ಟಿಗೆ ಒಂದು ಹದಿನೈದು ಇಪ್ಪತ್ತು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಕ್ಸ್ಟ್ರಾ ಒಂದು ಯಾರಾದ್ರು ಐದು ಜನ ಬಂದರೆ ಅವ್ರಿಗೆ ಎಕ್ಸ್ಟ್ರಾ ಕೊಡೋಕ್ಕಾಗುತ್ತೆ ಅಂತ ಒಂದು ಹನ್ನೆರಡು ಜನನೇ ಕರೆಕ್ಟಾಗಿ ಬಂದರು. ಆ್ಯಕ್ಚುಲಿ ಅವ್ರಿಗೆಲ್ಲರಿಗೂ ಕೊಟ್ಟೆ ನಾನು. ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಬರ್ತಾಯಿದ್ರು, ಎಲ್ಲರನ್ನೂ ಕ್ಯಾಪ್ಚರ್ ಮಾಡಲಿಲ್ಲ. ನೆಕ್ಸ್ಟು ಮೊನ್ನೆ ರಾಖಿ ಹಬ್ಬ ಇದ್ದಿದ್ದರಿಂದ ನನಗೆ ಅಣ್ಣಂಗೆ ರಾಖಿ ಕಟ್ಟೋಕೆ ಆಗಿರಲಿಲ್ಲ, ತುಂಬಾ ಬೇಜಾರಾಗಿತ್ತು. ಬಟ್ ಅವನು ಇವತ್ತು ಮನೆಗೆ ಬಂದಿದ್ನಲ್ಲ ಅಂತ ಅವನಿಗೆ ಇವತ್ತೇ ರಾಖಿ ತಂದಿದ್ದೆ. ಇವತ್ತೇ ಕಟ್ಟೋಣ, ಒಳ್ಳೆ ದಿನ ಅಲ್ವಾ ಅಂದ್ಕೊಂಡು ಅವನನ್ನು ಕೂರಿಸಿ ಹಣೆಗೆಲ್ಲ ಇಟ್ಟು ಆರತಿ ಎಲ್ಲ ಬೆಳಗಿ ಅವನಿಗೆ ರಾಖಿ ಕಟ್ಟಿದೆ. ಇವನೊಂಥರ ಸ್ಪೆಷಲ್ ನನಗೆ, ನನ್ನ ಸ್ವಂತ ಅಣ್ಣ ಇವನು, ತುಂಬಾ ಸ್ಪೆಷಲ್ ನನಗೆ ಇವನು. ಇವನೊಂಥರ ನನಗೆ ಗಾಡ್ ಗಿಫ್ಟ್ ಇದ್ದಂಗೆ. ಅವನ ಮೇಲೆ ಪ್ರೀತಿ ನನಗೆ ಯಾವತ್ತೂ ಕಮ್ಮಿ ಆಗಲ್ಲ, ಅಷ್ಟು ಇಷ್ಟ ನನಗೆ ಇವನು. ಆದರೆ ಹೇಳ್ಕೊಳ್ಳಲ್ಲ ಅಷ್ಟೇ. ನನಗಿಂತ two years two and half years ದೊಡ್ಡವನು ಇವನು. ಅವನ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ನಾನು ಅದನ್ನು ರಾಖಿ ಕಟ್ಟೋದನ್ನು ನನ್ನ ಮಗ ನೋಡ್ತಾ ಕೂತಿದ್ದ, ಏನು ಮಾಡ್ತಾರೆ ಇವರು ಅಂತ ನೋಡ್ತಾ ಕೂತ್ಕೊಂಡಿದ್ದ. ಅವನಿಗೂ ಅಷ್ಟೇ ಅವ್ರ ಮಾವ ಅಂದರೆ ಸಖತ್ ಇಷ್ಟ. ಅವನು ಎಷ್ಟು ದಿನ ಬಿಟ್ಟು ಬೇಕಾದರೂ ಬರಲಿ, ಅವ್ನು ಬಂದ ತಕ್ಷಣ ಮಾವ ಮಾವ ಅಂತ ಹಿಂದೆನೇ ಸುತ್ತಾನೆ, ಅಷ್ಟೊಂದು ಇಷ್ಟ. ಇದು ನನ್ನ ಈ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಪ್ಲೀಸ್. Thanks for watching. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.